ಹಿರೇಕೊಡಿ ಗ್ರಾಮದಲ್ಲಿ ಎಲ್ಲ ಸಮಾಜದವರು ಒಗ್ಗೂಡಿ ಬಾಳುತ್ತಿದ್ದು, ದಲಿತ ಮಹಿಳೆ ಅಧ್ಯಕ್ಷವಾಗಿದ್ದಕ್ಕೆ ಟಾರ್ಗೆಟ್ ಮಾಡಲಾಗಿದೆ ಎಂಬ ಆರೋಪ ಸುಳ್ಳುವಾಗಿದೆ. ಗ್ರಾಮ ಪಂಚಾಯಿತಿಯಲ್ಲಿ ಭ್ರಷ್ಟಾಚಾರ ಕುರಿತು ತನಿಖೆ ಆಗಬೇಕೆಂದು ನಮ್ಮ ಬೇಡಿಕೆಯಾಗಿದೆ ಎನ್ನುವ ಮಾಹಿತಿ ಸದಸ್ಯೆ ಅನಿತಾ ಬಣಗೆ, ರಮಾದೇವಿ ಮುಕುಂದ್, ಬಾಬಾಸಾಹೇಬ್ ಗುಡಿಮನಿ, ಇಮ್ರಾನ್ ಜಮಾದಾರ್, ಅರವಿಂದ್ ಚೌಗ್ಲಾ, ಶಂಕರ್ ಟೋನೆ, ದಾದಾ ಪಟೇಲ್, ಸಿದ್ಧಾರ್ಥ ದಾಮನ್ನವರ್ ಸೇರಿದಂತೆ ಮುಖಂಡರು ಹಾಗೂ ಹತ್ತೊಂಬತ್ತು ಸದಸ್ಯರು ನೀಡಿದರು. ಹಿರೇಕೊಡಿ ಗ್ರಾಮ ಪಂಚಾಯಿತಿಯಲ್ಲಿ ಲಕ್ಷಾಂತರ ರೂಪಾಯಿಗಳ ಭ್ರಷ್ಟಾಚಾರವಾಗಿದೆ. ಈ ಕುರಿತು ತನಿಖೆ ಮಾಡಬೇಕೆಂದು ಒತ್ತಾಯ ಮಾಡಿದ್ದೇವೆ. ಆದರೆ ಎರಡು ದಿನಗಳ ಹಿಂದೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಹಾಗೂ ಇನ್ನಿತರರು ಯಾವುದೇ ಭ್ರಷ್ಟಾಚಾರವಾಗಿಲ್ಲ, ದಲಿತ ಮಹಿಳೆ ಅಧ್ಯಕ್ಷವಾಗಿದ್ದಕ್ಕೆ ಆರೋಪ ಮಾಡಲಾಗಿದೆ ಎಂದು ಹೇಳಿಕೆ ನೀಡಿದರು. ಈ ಹೇಳಿಕೆ ಸತ್ಯಕ್ಕೆ ದೂರವಾಗಿದ್ದು, ಗ್ರಾಮದಲ್ಲಿ ಯಾವಾಗಲೂ ಎಲ್ಲ ಸಮುದಾಯದವರು ಒಗ್ಗೂಡಿ ಬಾಳುತ್ತೇವೆ. ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷೆ ಯಾವ ಸಮುದಾಯದವರು ಅಂತ ನೋಡದೆ ನಾವು ಕೇವಲ ಭ್ರಷ್ಟಾಚಾರದ ತನಿಖೆ ಆಗಬೇಕು, ತಪ್ಪಿತಸ್ಥರನ್ನು ಶಿಕ್ಷೆ ಆಗಬೇಕು ಎಂಬ ನಮ್ಮ ಬೇಡಿಕೆಯಾಗಿದೆ ಎಂದರು. ಗ್ರಾಮ ಪಂಚಾಯಿತಿ ಸದಸ್ಯೆ ರಮಾದೇವಿ ಮುಕುಂದ್ ಮಾತನಾಡಿ, ನಾನು ಸಹ ಒಬ್ಬ ದಲಿತ ಮಹಿಳೆಯಾಗಿದ್ದು, ನಾವು ಯಾವುದೇ ಜಾತಿ ನೋಡಿಲ್ಲ, ಕೇವಲ ಭ್ರಷ್ಟಾಚಾರದ ಬಗ್ಗೆ ಆರೋಪ ಮಾಡಿದ್ದೇವೆ. ದಲಿತ ಮಹಿಳೆ ಅಂತ ಟಾರ್ಗೆಟ್ ಮಾಡಿಲ್ಲ, ಕೇವಲ ಭ್ರಷ್ಟಾಚಾರದ ಕುರಿತು ತನಿಖೆಗಾಗಿ ಒತ್ತಾಯಿಸಿದ್ದೇವೆ ಎಂದು ಹೇಳಿದರು. ಬಾಬಾ ಸಾಹೇಬ್ ಗುಡಿಮನಿ ಮಾತನಾಡಿ, ನಮ್ಮೂರಲ್ಲಿ ಜೈನ್, ಲಿಂಗಾಯತ್, ಮುಸ್ಲಿಂ, ದಲಿತ್ ಸಮುದಾಯ ಹಾಗೂ ಇನ್ನಿತರ ಸಮಾಜದ ಜನರು ಒಗ್ಗೂಡಿ ಬಾಳುತ್ತಿದ್ದೇವೆ. ನಮ್ಮ ಗುಂಪಿನಲ್ಲಿ ಹತ್ತೊಂಬತ್ತು ಸದಸ್ಯರ ಪೈಕಿ ಐದು ಜನ ದಲಿತ ಸದಸ್ಯರು ಇದ್ದಾರೆ. ನಾವು ಭ್ರಷ್ಟಾಚಾರ ಬಗ್ಗೆ ತನಿಖೆ ಆಗಬೇಕೆಂಬ ಒತ್ತಾಯಿಸಿದ್ದೇವೆ. ಎಸ್ ಸಿ ಅಂತ ಟಾರ್ಗೆಟ್ ಮಾಡಿಲ್ಲ, ಅವರಿಗೆ ನಾವೇ ಅಧ್ಯಕ್ಷೆ ಮಾಡಿದ್ದೇವೆ ಎಂದು ಹೇಳಿದರು. ರೋಹಿತ್ ಮುಕುಂದ್ ಮಾತನಾಡಿ, ಗ್ರಾಮ ಪಂಚಾಯಿತಿಯಲ್ಲಿ ಹದಿನೈದನೇ ಹಣಕಾಸು ಹಾಗೂ ನಿಧಿ ಎರಡು ಅನುದಾನದಲ್ಲಿ ಲಕ್ಷಾಂತರ ರೂಪಾಯಿಗಳ ಅವ್ಯವಹಾರ ನಡೆದಿದೆ. ನಾವು ಎನ್ಕ್ವೈರಿ ಮಾಡಲಿ ಅಂತ ಹೇಳಿದ ನಂತರ ಇವಾಗ ದಲಿತ ಮಹಿಳೆ ಅಂತ ಹೇಳ್ತಾ ಇದ್ದಾರೆ. ನಾವು ದಲಿತ ಮಹಿಳೆ ಅಂತ ಆರೋಪ ಮಾಡಿಲ್ಲ, ಭ್ರಷ್ಟಾಚಾರದ ಆರೋಪ ಮಾಡಿದ್ದೇವೆ ಅಂತ ಹೇಳಿದರು. ಗ್ರಾಮ ಪಂಚಾಯಿತಿ ಸದಸ್ಯೆ ಅನಿತಾ ವಿಕ್ರಮ್ ಬಣಗೆ ಮಾತನಾಡಿ, ನಾವು ಭೇದ ಭಾವ ಮಾಡಿಲ್ಲ, ಎಲ್ಲರೂ ಕೂಡಿ ಕಾರ್ಯ ಮಾಡುತ್ತೇವೆ. ಕಾನೂನು ಪ್ರಕಾರ ಭ್ರಷ್ಟಾಚಾರದ ತನಿಖೆ ಆಗಬೇಕು. ತನಿಖೆಯಲ್ಲಿ ತಪ್ಪು ಇಲ್ಲ ಅಂದರೆ ಅಧ್ಯಕ್ಷ ಸ್ಥಾನಕ್ಕೆ ಈಗಿನ ಅಧ್ಯಕ್ಷೆ ಕಂಟಿನ್ಯೂ ಆಗಲಿ ಅಂತ ಹೇಳಿದರು. ಸಾಮಾಜಿಕ ಕಾರ್ಯಕರ್ತ ಇಮ್ರಾನ್ ಜಮಾದಾರ್ ಮಾತನಾಡಿ, ಭ್ರಷ್ಟಾಚಾರದ ಆರೋಪ ಮಾಡಿದ ನಂತರ ಪಂಚಾಯಿತಿಯಲ್ಲಿರುವ ಡಾಕ್ಯುಮೆಂಟ್ಗಳು ಸೀಸ್ ಮಾಡಲಾಗಿದೆ. ಇಒ ಕಾನೂನು ಪ್ರಕಾರ ತನಿಖೆ ಮಾಡುತ್ತಾರೆ. ಭ್ರಷ್ಟಾಚಾರದಲ್ಲಿ ತಪ್ಪಿತಸ್ಥರನ್ನು ಶಿಕ್ಷೆ ನೀಡುತ್ತೇವೆ ಎಂಬ ಆಶ್ವಾಸನೆ ಇಒ ಅವರು ನೀಡಿದ್ದಾರೆ. ದಲಿತ ಮಹಿಳೆ ಅಂತ ಆರೋಪ ಸುಳ್ಳಾಗಿದ್ದು, ನಾವು ಇಪ್ಪತ್ತೊಂದು ದಿನದ ಕಾಲ ಮನೆಗಳಿಗೆ ಹೋಗದೆ ನಿಮಗೆ ಅವಿರೋಧವಾಗಿ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದೇವೆ. ಈ ಪ್ರಕರಣದಲ್ಲಿ ತನಿಖೆ ಆಗಬೇಕು. ಭಾಗಿಯಾಗಿರಲಿಲ್ಲ ಅಂದರೆ ನಾವು ಸಹ ಕ್ಷಮೆ ಕೇಳುತ್ತೇವೆ. ನನಗೆ ಕೆಲವು ಬೆದರಿಕೆಯ ಕರೆಗಳು ಬರ್ತಾ ಇದ್ದಾವೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿಯ ತಾಲೂಕಾ ಉಪಾಧ್ಯಕ್ಷರು ಮಲ್ಲಪ್ಪ ಪೂಜಾರಿ, ಅರವಿಂದ್ ಚೌಗ್ಲಾ, ಅಶೋಕ್ ಟೋನೆ, ದಾದಾ ಪಟೇಲ್, ಅಶೋಕ್ ಪೂಜಾರಿ, ದತ್ತು ಗುದ್ಗೆ, ಸುಕೇಶನಿ ಜಿತೇಂದ್ರ ಕಾಂಬ್ಳೆ, ಸಿದ್ಧಾರ್ಥ ದಾಮನ್ನವರ್, ಅನ್ನಪ್ಪ ಪೂಜಾರಿ, ಶಿವಾಜಿ ಪಾಂಗೆ, ಕಾಮು ಗುಡ್ ಗುಡಿಮನಿ, ನಿಶಾಂತ್ ಗವನಾಳೆ, ನಿಜಾಂ ಪಟೇಲ್, ರವಿ ಕೋಳಿ, ಸುಧಾಕರ್ ಇಂಗ್ಳೆ, ಜಿತು ಕಾಂಬ್ಳೆ, ಅವಧೂತ್ ಗುಡಿಮನಿ, ಭೀಮರಾವ್ ಗುಡಿಮನಿ, ಗಜು ಮಾಳ್ಗೆ, ವಿಕಾಸ್ ಕುರ್ನೆ, ಅಜಿತ್ ಲೋಕ್ರೆ, ಮೊಹಸಿನ್ ಪಟೇಲ್, ಖಾದರ್ ಪಿರ್ಜಾದೆ, ರಾಜು ಬಾಳಿಕಾಯಿ, ಶಹಬಾಜ್ ತೇರ್ನೆ ಸೇರಿದಂತೆ ಹತ್ತೊಂಬತ್ತು ಸದಸ್ಯರು ಹಾಗೂ ಗ್ರಾಮದ ಮುಖಂಡರು ಉಪಸ್ಥಿತರಿದ್ದರು.
ದಲಿತ ಮಹಿಳೆ ದಲಿತ ಮಹಿಳೆ ಅನ್ನತಾಳ್ರಿ. ದಲಿತ ಮಹಿಳೆ ಅಂದ್ರೆ ನಾನು ದಲಿತ ಮಹಿಳೆನ ಇದೀನಲ್ರಿ. ಎಂಟನೇ ವಾರ್ಡ ಏಳನೇ ವಾರ್ಡ ಅಂತಾಳ್ರಿ. ನಾವು ಆರಿಸಿ ಕೊಟ್ಟಾಗ ಆಕಿದ ಇದನ್ನ ಆಗ್ಯಾಳು, ಅಧ್ಯಕ್ಷ ಆಗ್ಯಾಳು. ಮತ್ತು ನಾವು ಆರಿಸಿ ಕೊಡ್ಲಾಗ್ತಿದ್ದೇವೆ ಅಂದ್ರೆ ಆಕೆ ಹೆಂಗೆ ಆಗ್ತಿಳು?
ಅದು ಮಾಡಿಲ್ಲ ನೀವು.
ಹಾಂ, ಭ್ರಷ್ಟಾಚಾರ ಅಂತ ನಾವು ಇದನ್ನ ಮಾಡೀವ್ರಿ.
ಹ್ಞೂ ಹ್ಞೂ
ತಿಂದರು ನಮ್ದು ದಲಿತದ ಇದನ್ನ ಫಂಡ್ ಬಂದದ್ದೆಲ್ಲ ಅವರು ಅವರ ಇದನ್ನ ಮಾಡ್ಯಾರ, ನಮಗೆ ತೋರ್ಸೇ ಇಲ್ಲ. ನಾವು ಐದು ಜನ ಮೆಂಬರ್ ಅದೇವಿ.
ಹ್ಞೂ ಹ್ಞೂ ಅವ್ರೇನಂತಾರೆ ರೀ, ನಾ ದಲಿತ ಮಹಿಳೆ ಇದೇನ ಅನ್ನೋದಕ್ಕೆ ನನ್ನ ಟಾರ್ಗೆಟ್ ಮಾಡ್ಯಾರಂತ.
ನಾನು ದಲಿತ ಮಹಿಳೆನ ಅದೇನಲ್ರಿ.
ಹ್ಞೂ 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 ಹ್ಞೂ
ನಾಲ್ಕು ಜನ ಇದೇವಿ ನಾವು, ಐದು ಜನ ಇದೇವಿ.
ಐದ್ ಜನ.
ಹ್ಞೂ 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 ಅವ್ರು ಅವರು ಹೇಳಿದ್ದು ಸುಳ್ಳು ಅಂತೀರಿ?
ಇದು ಏಳು ಎಂಟು ಈಗ ಏಳು ಎಂಟು ವಾರ್ಡ್ ನಂಬರ್ದವ್ರಿ ಏನೇ ಜೈಲಿಗೆ ಕಳ್ಸ್ತನು, ಕೋರ್ಟ್ಗೆ ಹಾಕ್ತು ಅಂತ ದಬ್ಬ ದಬ್ಬಾಳಿಕೆ ಹಾಕತ್ತಾರ.
ಹಾಂ, ಸುಳ್ಳು, ಅವ್ರು ಹೇಳಿದ್ದೆಲ್ಲ ಸುಳ್ಳು ರೀ. ಭ್ರಷ್ಟಾಚಾರ
ಹ್ಞೂ ನೀ ರಾಜೀನಾಮೆ ಕೊಡೋಲ್ಲ ಅಂದ್ರೆ ನಾವು ಹಾಕ್ತೇವಂತ ಹಿಂಗೆ ಹಿಂಗೆಲ್ಲ.
ನಾವೇನು ಅಂದೇ ಇಲ್ಲ, ಅದು ಸುಳ್ಳು ಹೇಳತ್ತಾರ ಅವ್ರು. ಏ ಇಲ್ಲ ಇಲ್ಲ, ನಾವು ಮಾಡಿದಾಗ ಅವ್ರು ಆಗ್ಯಾರ ಅಲ್ರಿ.
ಹ್ಞೂ ಹ್ಞೂ
ಅಂದ್ರೆ ಆ ರೀತಿ ಏನ್ ದಬ್ಬಾಳಿಕೆ ಹಾಕಿಲ್ರಿ.
ಇಲ್ಲ ಇಲ್ಲ, ನಾವೇನು ಮಾಡಿಲ್ಲ.
ಹ್ಞೂ ಮತ್ತೆ ಅವ್ರು ಮತ್ತೇನಂತಾರೆ ರೀ, ಭ್ರಷ್ಟಾಚಾರ ಆಗೇ ಇಲ್ಲ, ಸುಳ್ಳು ಹೇಳಾಕ್ದಾರ.
ಮಾಡಿ ಮಾಡ್ಯಾರಲ್ರಿ, ಭ್ರಷ್ಟಾಚಾರ ಮಾಡ್ಯಾರ ಅವರು.
ಹ್ಞೂ ಹ್ಞೂ
ಆ ತನಿಖೆ ಆದ್ಮ್ಯಾಗ ಗೊತ್ತಾಗ್ತದೆ.
ಇನ್ಕ್ವೈರಿ ಆಗಲಿ, ಆಮೇಲೆ ಗೊತ್ತಾಗ್ತೈತ್ರಿ ಇದು.
ತನಿಖೆ ಆದ್ಮ್ಯಾಗ ಎಲ್ಲ ಗೊತ್ತ.
ಮತ್ತು ಅವರ ಲೆಕ್ಕ ಕೊಡೋಕೆ ಲೆಕ್ಕ ಕೊಡೋಕೆ ಮೀಟಿಂಗ್ ಕರೆದಿರಂತೆ ರೀ, ಬಟ್ ಅದಕ್ಕೆ ನೀವು ಹೋಗಲಿಲ್ಲ ಅಂತ.
ತನಿಖೆ ಅದೆಲ್ಲ ಸುಳ್ಳು ರೀ. ಅದೆಲ್ಲ ಕೊಟ್ಟೇ ಇಲ್ಲ, ನಮ್ಗೆ ಕೊಟ್ಟೇ ಇಲ್ಲ, ತೋರ್ಸೇ ಇಲ್ಲ ಅವರು, ಏನೂ ಹೇಳೇ ಇಲ್ಲ ಅವ್ರು.
ಹ್ಞೂ ಮತ್ತು ಕಟ್ಟಡ ಕಾಮಗಾರಿನೂ ಬಂದ್ ಬಂದ್ ಸ್ಥಗಿತ ಮಾಡ್ಯಾರ ಅಂತ ಅಂತಾರೆ.
ಹೊಸ ಕಟ್ಟಡ ಪಂಚಾಯತ್ ಇದ್ರಿ.
ಏ ಇಲ್ಲ, ಬಂದಿಟ್ಟಿಲ್ರಿ, ನಾವೇನು ಬಂದಿಟ್ಟಿಲ್ಲ.
ಹ್ಞೂ
ಅವರ ಅಧ್ಯಕ್ಷ ಉಪಾಧ್ಯಕ್ಷ ಇದಾರ್ರಿ.
ಇದೆಲ್ಲ ಕ್ಲಿಯರ್ ಆಗೋ ಮಟ್ಟ ಅಂತ ವೇಟ್
ಹ್ಞೂ ಹ್ಞೂ
ಅವ್ರು ಹಾಂ
ಮಾಡಿದೇವೆ ಅಷ್ಟೇ.
ಹ್ಞೂ
ವೇಟ್ ಅಟ ಮಾಡಿ.
ಎಲ್ಲ ಡೀಟೇಲ್ಸ್ ಬಂದ ನಂತರ ಸ್ಟಾರ್ಟ್ ಮಾಡ್ಲಿ, ನಾವು ಬೇಡ
ಹಾಂ ಹಾಂ
ಹ್ಞೂ, ಬೇಡ,
ಅನ್ನಂಗಿಲ್ಲ.
ಹಾಂ ಹಾಂ
ನಾವು ಭ್ರಷ್ಟಾಚಾರದ ಸಲುವಾಗಿ ಇದನ್ನ ಮಾಡೇವ್ರಿ, ಅಲಿಗೇಷನ್ ಮಾಡೇವಿ.
ಹಾಂ
ಸಮಾಜ ಜೈನ್ ಸಮಾಜ ಎಲ್ಲ ಒಂದ ಒಕ್ಕಟ್ಟೈತ್ರಿ. ಅವರ ಜಗಳ ಸದಾರ್ರಿ. ಎಸ್ ಸಿ ಇದ ಅದು ಐತಿ ಅಂತ ಹೇಳಿದಾರ. ಹಾಂ ಆಯ್ತು, ಈಗ ನಾವು ಪಂಚಾಯತಿ ಬಂದ್ ಮಾಡಿದ್ವಿ ನಾವೇನು ಮಾಡಿಲ್ಲ ಬಂದ್ರಿ. ಅವರ ಬಂದ್ ಮಾಡಿದಾರೆ, ಎಲ್ಲ ಆರೋಪಿ ಅವರೇ ಇದಾರೆ. ಈಗ ಅಕ್ಕ ಎಲ್ಲ ಹೋಗಿದಾರೆ ಪಂಚಾಯತಿ, ಎಲ್ಲ ಖರ್ಚೆಲ್ಲ ಅವರೇ ಮಾಡ್ಯಾರ. ಅವ್ರ ಮಾಡಿದಾರ. ಈ ಉಪಾಧ್ಯಕ್ಷ ಅಧ್ಯಕ್ಷ ಬಂದು ಹೇಳ್ರಿ, ಅವ್ರು ಬಂದು ಪಂಚಾಯತಿಗೆ ಏನು ಕೊಡ್ತಾರೆ ಕೊಡ್ರಲ್ಲ. ತನಿಖೆ ಆಗಲಿ, ನಾವು ತನಿಖೆ ಮಾಡೋ ಮಾಡ ಮಾಡಾಕತ್ತೀವ್ರಿ ನಾವು.
ಅದ್ರ ಜಾತಿಗೆ ಬಣ್ಣ ಹಚ್ಚಿದ ಅವ್ರ.
ಆರೋಪಿ ಇಲ್ಲ ಅಂದ್ರೆ ಪಾಪ ನಮ್ಮ ಮೇಡಮ್ ಉಳಿತಾಳ್ರಿ, ನಮ್ಮ ವೈನಿ ಉಳಿತಾಳೆ ಆಕಿ. ಆರೋಪಿ ಅದಾರ ಹೋಗ್ತಾರ ಇಷ್ಟಲ್ಲ ಮತ್ತೆ.
ಹ್ಞೂ ಹ್ಞೂ ಅದೇ ಯಾವುದೋ ಅವ್ರು ಎಸ್ ಸಿ ಮಹಿಳೆ ಅಂತ ನೀವೇನು ಟಾರ್ಗೆಟ್ ಏನು ಮಾಡಿಲ್ಲ
ಏನಿಲ್ಲ, ನಾನು ಎಸ್ ಸಿನ ಇದ್ದೇನೆ ರೀ. ನಾನು ಎಸ್ ಸಿನ ಇದನ್ನು ಅವ್ರ ಮೇಲೆ ಟಾರ್ಗೆಟ್ಲ ಆದೇಶ ಮಾಡಿದ್ರು ನಾವು ಇದೀವಿ ರೀ.
ಅವ್ರು ಹೇ ಹಾಂ ಹಾಂ
ಅವ್ರನ್ನ ಆದೇಶ ಮಾಡಿದ್ರು ನಾವು ಇದೀವಿ ರೀ. ಇಪ್ಪತ್ತೆರಡು ದಿವಸ ಅವ್ರ ಜೊತೆ ನಾವು ಇದೀವಿ ರೀ. ಅವ್ರನ್ನ ಆದೇಶ ನಾವು ಮಾಡ್ತೀವಿ.
ಅವಿಶ್ವಾಸ ಆಯ್ಕೆ ಮಾಡಿದ್ವಿ.
ಹಾಂ ಸೊ ಸರ್ ಹ್ಞೂ ಓಕೆ.
ಅವಿಶ್ವಾಸ ಆಯ್ಕೆ ಮಾಡಿದ್ವಿ. ಅವಿರೋಧ ಆಯ್ಕೆ ಮಾಡಿದ್ವಿ.
ನೀವು ಭ್ರಷ್ಟಾಚಾರಕ್ಕೆ ಆರೋಪ ಮಾಡಿದ್ರಂತ ಅವರ ಜಾತಿಗೆ ಬಣ್ಣ.
ನಾವು ಯಾನ
ಭ್ರಷ್ಟಾಚಾರ ಆಗೇ ಇಲ್ಲ, ಸುಮ್ಮನೆ ಇದು ಮಾಡದಾರ ನಮ್ಮ.
ಆಗಿಲ್ಲ ಅಂದ್ರೆ ನಮ್ಮ ನಮ್ಮ ಮನೆಗಳು ಕಾಲು ಮುಳ್ಕೊತ ಬರ್ದಾರ ಮತ್ತೆ.
ಹಾಂ ಹಾಂ
ಅವ್ರು ಆಗುಲ್ಲ ಅಂದ್ರೆ ಎಲ್ಲಾರು ಬರದಾರಲ್ಲ, ಮುಸ್ರು ಮುಗಿದ್ರಂತ.
ಹಾಂ ಹಾಂ
ಎಸ್ ಸಿ ಪಾಂಡೆ ಎಲ್ಲ ಒಬ್ಬ ಹೊಡ್ದಾರ, ಇವನೇ ಮಾಡ
ನಮ್ಗೇನು ತೋರ್ಸೇ ಇಲ್ಲ ಅವ್ರು.
ಹಾಂ, ಈ ಭವನದಲ್ಲಿ ಎಪ್ಪತ್ತೈದು ಸಾವಿರ ರೂಪಾಯಿ ನಮ್ಮದು ಭವನ ತೊಗೊಂಡಾರ.
ಹಾಂ ರೀ.
ಏನಂತ ಬಂದು ನಿಮ್ಮ ಕಡೆ ಕಾಲು ಬಿದ್ದರು?
ಇಲ್ಲಿ ನಮ್ಮ ಇಲ್ಲಿ ಅಂಬೇಡ್ಕರ್ ನಗರದಾಗ ಬಂದಾರ ನೋಡ್ರಿ ನಮ್ಮ ಅಧ್ಯಕ್ಷ ಬಂದಿಲ್ರಿ.
ಹಾಂ ಹಾಂ. ಈಗೇನು ನಿಮ್ಮ ಕಡೆ ಬಂದು ಕಾಂಪ್ರಮೈಸ್ ಇದು ಮಾಡಿದಾರೆ ಏನು ರೀ?
ಮಾಡಾಕತ್ತೀರಿ ನಾವು, ಇಲ್ಲ ಅಂದಿಲ್ಲ.
ಹಾಂ ಹಾಂ.
ಅದೇನಿದ್ರ ಸ ಅಲ್ಲಿ ಲೆಕ್ಕ ಕೊಡ್ರಿ ಅಂತ ಹೇಳಿ.
ಏನಂತ ಕಾಲು ಬಂದು ಕಾಲು ಬಿದ್ರಿ ಅಂದರೆ ಏನು?
ಯಾನ್ ಇಲ್ರಿ, ಲೆಕ್ಕ ಕೊಡ್ರಿ ಅಂತ ಹೇಳಿದ್ವಿ ನಾವು.
ಮುಗಿಸ್ರಿ ಅಂತ.
ಹಾಂ ರೀ. ಅವ್ರೇನು ಅನ್ನೋದು ರೀ? ಮುಗ್ ಮುಗಿಸ್ರಿ.
ಯಾರ್ರಿ ಕೊಡ್ತೇವಂದ್ರ ನಾವು ಏನಿಲ್ಲ ಕಾ ಏನಾಗಿಲ್ಲ ನಮ್ಮ ಕಡೆ ಕೊಡ್ತೇವಂತ
ಹಾಂ ಹಾಂ ಹಾಂ.
ನಾವು ಅಲಿಗೇಷನ್
ಹ್ಞೂ.
ಅಲಿಗೇಷನ್ ಪ್ರಕಾರ ನಾವು ಹೋಗೋರಂತೀವಿ.
ಹಾಂ ಹಾಂ.
ನಮ್ಮ ಹಿರಿಕುಡಿ ಪಂಚಾಯತಿಯಲ್ಲಿ ಹದಿನೈದನೇ ಹಣಕಾಸುದಾಗ S C S T fund ಒಟ್ಟ ಎರಡು ಲಕ್ಷ ರೂಪಾಯಿ S C S T fund ಇತ್ತು. S C S T fund ಅಧ್ಯಕ್ಷ ಉಪಾಧ್ಯಕ್ಷ ಕೂಡೇ ತಿಂದಾರ. ಈಗ ನಾವು ಎಲ್ಲ ಎನ್ಕ್ವೈರಿ ಮಾಡೋಣ, ಇದು ಆ, ದಲಿತ ದಲಿತ ಮಹಿಳೆ ಅಂತಂದು ತಂದಿಡತ್ತಾರ. ನಾವು ದಲಿತ ಮಹಿಳೆ ಅಂತ ನಾವು ಏನೂ ಮಾಡಿ ನಾವು ಇದು ಮಾಡಿಲ್ಲ. ಆಗ ತನಿಖೆ ತನಿಖೆ ಆಗಲಿ, ಅದೆಲ್ಲ ತನಿಖೆ ತೆಗಿಲಿ ಅಂತ ನಾವು ಇದು ಮಾಡೋರು. ಇದಕ್ಕೆ
ಹಾಂ.
ದಲಿತ ಮಹಿಳೆ ಅಂತ ನಾವೇನು ಆರೋಪ ಮಾಡಿಲ್ಲ. ಇದು ಭ್ರಷ್ಟಾಚಾರ ಮಾಡಿದವರು ಭ್ರಷ್ಟಾಚಾರ ತನಿಖೆ ಆಗಲಿ.
ಇವ ನಿಮ್ಮ ಮೊನ್ನಿನ ದಿವಸ ನಮ್ಮ ಅಧ್ಯಕ್ಷ ಅವ್ರು ಮಾತಾಡ್ರು, ದಲಿತ ಮಹಿಳೆ ಕಿಶಿಂದ ಅವ್ರು ಅಂದಾರ್ರಿ. ಆದ್ರ ಅದೇನು ನಾವು ಯಾವಾಗೂ ಭೇದ ಭಾವ ಯಾವಾಗ ಮಾಡಿಲ್ಲ. ಎಲ್ಲ ಸಮನಾಗೆ ನೋಡ್ಕೊಂಡು ಮೂವತ್ತು ಜನ ಕೆಲಸ ಮಾಡ್ಬೇಕಂತ ಫಸ್ಟ್ ಮೀಟಿಂಗ್ದಾಗನ ಆಗಿತ್ತದ. ಆದ್ರೆ ಇವ್ರ ಹೆಂಗ ಮ ಜಾತಿ ಭೇದ ಮಾಡೋನಿಲ್ಲ. ನಾವು ಏನು ಕೇಳಿದೇವ್ರಿ, ಕಾನೂನು ಪ್ರಕಾರ ಏನು ಭ್ರಷ್ಟಾಚಾರ ಆಗೈತಿ, ಭ್ರಷ್ಟಾಚಾರ ಸಲುವಾಗಿ ಅದು ಏನಾಗೈತಿ ಅದ್ರ ನಮ್ಗೆ ತನಿಖೆ ಆಗಬೇಕು. ತನಿಖೆ ಆದ ನಂತರ ಅವ್ರ ತಪ್ಪಿತಸ್ಥ ಇದ್ರಂದ್ರೆ ಅವ್ರು ಸಸ್ಪೆಂಡ್, ಅವ್ರದ್ದು ಅಧ್ಯ ಅಧ್ಯಕ್ಷದ ಕ್ಯಾನ್ಸಲ್ ಆಗ್ತದ. ಇಲ್ಲಾದ್ರ ಅವ್ರು ಏನ ಮಾಡಿಲ್ಲ ಆದ್ರ ಅವರ ಅಧ್ಯಕ್ಷ ಸ್ಥಾನದಾಗ ಕಂಟಿನ್ಯೂ ಇರ್ಬೋದು ರೀ. ನಾವು ಆದ ಇದಾದ ಕಿಶಿಂದ ಯಾವಾಗೂ ಏನು ಮಾತಾಡೇ ಇಲ್ರಿ. ಅವ್ರ ಮ್ಯಾಗಂತ ಟಾರ್ಗೆಟ್ ಅಂತ ಮಾಡಿ ಕಿಶಿಂದ ನಾವು ಯಾವಾಗೂ ಮಾತಾಡೇ ಇಲ್ರಿ. ಮತ್ತು ಮಾತಾಡೋದಿಲ್ಲ ಯಾವಾಗಾದ್ರ ಭೀ ಎಲ್ಲರೂ ಕ್ಲೋಸ್ ಆಗೇನೆ ಎಲ್ಲರೂ ಮೂವತ್ತು ಮಂದಿ ಸಹಕಾರದಿಂದನೇ ಎಲ್ಲ ಕೆಲ್ಸಗಳು ಆಗ್ತಾವ, ಇಲ್ಲ ಅನ್ನಂಗಿಲ್ಲ. ಯಾರು ಮಾಡಿದಾರ ತಪ್ಪು ತಪ್ಪು ಯಾರು ಮಾಡಿದಾರಲ್ಲ ಅವ್ರಿಗೆ ಹೇಳಿದೇನ್ರಿ ನಾನು. ಮತ್ತು ಒಬ್ರ ಇಬ್ರ ಅಂತ ಕಿಶಿಂದ ಅಂದಿಲ್ಲ, ಇವನ್ನ ಮೂವತ್ತು ಜನ ನನ್ನ ಹಿಡ್ಕೊಂಡನ ಎಲ್ಲಾರ್ದು ಅಲಿಗೇಷನ್ ಆಗ್ಬೇಕಂತ ನಾ ಹೇಳೇನ್ರಿ.
ಏಳು ಎಂಟು.
ನಾವು ನಮ್ಮ ಗ್ರಾಮದಲ್ಲಿ ಭ್ರಷ್ಟಾಚಾರ ಆಗೈತೆ ಅಂತ ಹೇಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಕೆಲ ಸದಸ್ಯರು ಮತ್ತು ಅಭಿವೃದ್ಧಿ ಅಧಿಕಾರಿ, ಸಿಬ್ಬಂದಿ ಯಾರು ಅದಾರು ಅವ್ರು ಆರೋಪ ಮಾಡಿದಾರ ಅಂತ ಹೇಳಕತ್ತಿಲ್ರಿ. ಆ ಆರೋಪ ಭ್ರಷ್ಟಾಚಾರ ಆಗದ ಯಾರು ಆರೋಪ ಮಾಡಿದಾರೋ ಅವ್ರು ತನಿಖೆ ಮಾಡ್ರಿ ಅಂತ ಹೇಳಿ ನಾವು ಮಾನ್ಯ ಎ ಸಿ ಸಾಹೇಬ್ರಿಗೆ ಮನವಿಯನ್ನ ಕೊಟ್ಟಿದ್ದೇವೆ. ಇ ಒ ಸಾಹೇಬರು ಬಂದು ನಮ್ಮ ಗ್ರ- ಗ್ರಾಮ ಪಂಚಾಯತಿ ದಾಖಲಾತಿ ಎಲ್ಲ ಸೀಸ್ ಮಾಡಿ ಗ್ರಾಮ ಪಂಚಾಯತ್ ಸೀಸ್ ಮಾಡಕತ್ತಿದ್ರು. ಅದು ಸ್ವಲ್ಪ ಅನಿವಾರ್ಯ ಪರಿಸ್ಥಿತಿ, ಯಾರು ಗ್ರಾಮಸ್ಥರು ಬಂದ್ರೆ ಅವ್ರಿಗೆ ಉತ್ತರ ಕೊಡ್ಬೇಕಾಗ್ತೈತಿ, ನೀರ್ದ ವ್ಯವಸ್ಥೆ ಐತಿ, ಈ ಬೇರೆ ಬೇರೆ ವಿಷಯ ಅದಾವು, ಗಟ್ರ ಸ್ವಚ್ಛ ಮಾಡ್ಬೇಕಾಗ್ತೈತಿ. ಅದರ ಸಲುವಾಗಿ ನಾವು ಅದನ್ನ ಏನು ನಮ್ಮ ಡಾಕ್ಯುಮೆಂಟ್ಸ್ ಇದಾವು, ಏನು ಆ ಥರದ ಮ ಇದಿದೆ ಅದನ್ನು ಸೀಸ್ ಮಾಡಿ ನಾವು ಯುವ ಸಾಹೇಬರು ಮತ್ತು ಮಾನ್ಯ ಚಿಕ್ಕೋಡಿ ಆ, ನಮ್ಮ police station P S I ಸಾಹೇಬ್ರ ಮುಂದೆ ನಾವು ಸೀಸ್ ಮಾಡಿ ನಾವು ಅಂದರೆ ಹತ್ತೊಂಬತ್ತು ಜನ ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಗ್ರಾಮಸ್ಥರು ಕೂಡಿ ಅದನ್ನು ವ್ಯವಸ್ಥಿತವಾಗಿ ಮಾಡಿ ಅವರು ಯುವ ಸಾಹೇಬರು ಒಂದು ಟೈಮ್ ನಮ್ಗೆ ಯಾರಿಗೂ ಹೇಳಿಲ್ಲ, ಇನ್ನೂ ಬರ್ತೀವಿ, ಅದ್ರದ್ದು ಅದ್ರ ತಕ್ಕಂಗೆಲ್ಲ ನಾವು ಎನ್ಕ್ವೈರಿ ಮಾಡ್ತೀವಿ, ಅದಕ್ಕೆ ಯಾರು ಅದರಲ್ಲಿ ಭ್ರಷ್ಟಾಚಾರದ ಭಾಗಿಯಾದಾರು ಅವ್ರಿಗೆ ಕಾನೂನು ಕಾನೂನುಯುತವಾಗಿ ನಾವು ಆ- ಅವ್ರಿಗೆ ಶಿಕ್ಷೆ ಆಗಲಿ ಅಥವಾ ಅವ್ರಿಗೆ ಆ ಥರದ್ದು ತಕ್ಕಂಗೆ ದಂಡ ಆಗಲಿ ನಾವು ಮಾಡ್ತೀವಿ ಅಂತ ಒಂದು ವಿಶ್ವಾಸ ನಮ್ಗೆ ಕೊಟ್ಟು ಹೋದ್ಮ್ಯಾಗ ನಾವು ಆ ವಿಷಯದಾಗಿಂದ ಆ, ಅಂದ್ರೆ ಏನು ಆ ಬಿಟ್ಟು ಬಿಟ್ಟಿದ್ದೀವಿ ಅಲ್ಲೇ ಅದನ್ನು. ಈಗ ಇದರಲ್ಲಿ ಅಧ್ಯಕ್ಷ, ಉಪಾಧ್ಯಕ್ಷರು ಮತ್ತು ಕೆಲ ಸದಸ್ಯರು ನಿನ್ನೆ ಪ್ರೆಸ್ ಮೀಟ್ ಮಾಡಿದಾರೆ. ಏನು ಮಾಡಿದಾರೆ ಅಂದರೆ, ಈ ಆರೋಪ ಸುಳ್ಳೈತಿ, ಸ ಸತ್ತಿಲ್ಲ, ಸುಳ್ಳೈತಿ. ಮತ್ತು ಫಸ್ಟ್ ಗ್ರಾಮ ಪಂಚಾಯತ್ ಅಧ್ಯಕ್ಷರು ನಮ್ಮ ಅಕ್ಕ ಇವರು ನೀಲಂ ಸತೀಶ್ ಧಾಮನ್ ಅವ್ರು ನಮ್ಮ ಅಕ್ಕ. ಅವ್ರಿಗೆ ನಾವು ಒಂದು ವಿಷಯ ಮಾಧ್ಯಮ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ದು ಹೆಂಡತಿ ಮಕ್ಕಳು, ನಮ್ಮ ಮನೆ ಮಠ ಎಲ್ಲ ಬಿಟ್ಟು ನಾವು ಇಪ್ಪತ್ತೊಂದು ದಿವಸ ನಿಮ್ಮ ಸಲುವಾಗಿ ಮನೆ ಬಿಟ್ಟು ಹೋಗಿ ನಿಮ್ಗೆ ಅವಿರೋಧವಾಗಿ ಆಯ್ಕೆ ಮಾಡಿ ಇಪ್ಪತ್ತೊಂದು ಜನದ ಜನರ ಸದ್ ಸದಸ್ಯರು ನಿಮ್ಗೆ ನಮ್ಗೆ ಬೆಂಬಲ ಕೊಟ್ಟು ಅದರಲ್ಲಿ ಒಂದು ನಿಮಿಷ, ನಿಮ್ಮ ಹೆಸರಮ್ಮ?
ಸುಕೇಶ್ನಿಗೆ ಜಿತೇಂದ್ರ ಕಾಂಬ್ಳೆ.
ಜೆ ಸುಕೇಶ್ನಿ ಜಿತೇಂದ್ರ ಕಾಮ್ರೆ, ಇವರು ಎಸ್ ಸಿ ಮಹಿಳಾ. ನಿಮ್ದು ಹೆಸರು?
ರಮಾದೇವಿ ಮುಕುಂದ್.
ರಮಾದೇವಿ ಮುಕುಂದ್, ಇವರು ಎಸ್ ಸಿ ಮಹಿಳಾ.
ಮುಕುಂದ್.
ಇಲ್ಲಿ ಮತ್ತೊಬ್ರು ಇಲ್ಲಿ
ನಿಂದಮ್ಮ? ಕೋಳಿ. ಇವರು ಮತ್ತು ಜಿತೇಂದ್ರ ಕಾಂಬ್ಳೆ ನಮ್ಮ ಅಣ್ಣ, ಇವರು ಮಿಸಸ್ ನಮ್ಮ ಅಕ್ಕ ಇದ್ದವರು, ಅವರು ಎಸ್ ಸಿ. ನಮ್ಮ ಆಲ್ರೆಡಿ ನಮ್ಮ ಒಳಗೆ ಐದು ಜನ ಎಸ್ ಸಿ ಮಹಿಳಾ ಮೀಸಲ್ ಎಸ್ ಸಿ ಮಹಿಳಾ ಮೀಸಲಾತಿ ಬಂತಂದ್ರೆ ನಾವು ಎಸ್ ಸಿ ಮಹಿಳಾ ಮೀಸಲಾತಿ ಒಳಗನ ಅಧ್ಯಕ್ಷ ಮಾಡ್ಬೇಕಾಗ್ತದ. ಐದು ಜನರ ಒಳಗೆ ನಾವು ವಿಶ್ವಾಸಕ್ಕೆ ತಗೊಂಡು ಅವ್ರದ್ದು ಕೈಕಾಲು ಬಿದ್ದು ಎಲ್ಲ ಮಾಡಿ ನಿಮ್ಗೆ ಅಧ್ಯಕ್ಷ ಮಾಡಿದೆವು. ಅವಿಶ್ವಾಸ ಮಾಡ್ತೀವಿ ಅಂತ ಹೇಳಿ ನಮ್ಮ ಹಿರಿಯರು, ಗ್ರಾಮ ಪಂಚಾಯತ್ ಸದಸ್ಯರು ಮೀಟಿಂಗ್ ಕರೆದಾಗ ಈ ಮೀಟಿಂಗ್ನಲ್ಲಿ ಅವಿಶ್ವಾಸ ಮಾಡಾಕ ಎಷ್ಟು ಇಪ್ಪತ್ತೇಳು ಜನ ಸೈನ್ ಮಾಡಿದಾರೆ.
ಇಪ್ಪತ್ತೇಳು ಮಂದಿ.
ಇಪ್ಪತ್ತೇಳು ಜನ ಸೈನ್ ಮಾಡಿದಾರೆ ಅವಿಶ್ವಾಸ ಮಾಡೋನು ಇಳಿಸೋನು. ನಮ್ಮ ಹಿರಿಯರ ಕಾಕ ಅರವಿಂದ್ ಕಾಕ ಅವರು ಈಗ ಅಲಿಗೇಷನ್ ಮಾಡಕ್ ಹೋದ್ರೆ ನಮ್ಮ ಭ್ರಷ್ಟಾಚಾರ ಎಲ್ಲ ನಮ್ಗೆ ಗೊತ್ತಾಗೈತ್ರಿ. ತನಿಖೆ ಮಾಡಿದ್ವಿ, ಎಲ್ಲ ಗೊತ್ತಾಗಿತ್ತು. ಸತ್ಯ ಸತ್ಯ ಸತ್ಯಾಂಶವಾಗಿ ಎಲ್ಲ ನಾವು ತೆಗ್ದಿದ್ವು ಪಂಚಾಯತಿಂದ. ಇವರು ಅಲಿಗೇಷನ್ ಮಾಡೋನು, ಇವ್ರಿಗೆಲ್ಲ ಏನಿದ್ದಿದ್ದು ಭ್ರಷ್ಟಾಚಾರದ ಇವ್ರದ್ದು ಏನು ಮಾಡೋದು ಅಂದ್ಕೂಡ್ಲೆ ನಮ್ಮ ಗ್ರಾಮದ ಒಂದು ದಲಿತ ಮಹಿಳಾ, ಫಸ್ಟ್ ಮಹಿಳಾ, ಆಮ್ಯಾಗ ದಲಿತ ಮಹಿಳಾ, ಇದು ಆರೋಪ ಮಾಡೋದು ಬೇಡ, ಗ್ರಾಮದ ಹೆಸರು ಕೆಡ್ತೈತಿ, ನಾವು ಅವಿಶ್ವಾಸ ಮಾಡೋನು ಅವ್ರಿಗೆ ಇಳಿಸೋನು, ನಮ್ಮ ಮಾತು ಅವ್ರು ಕೇಳಾಕ್ತಾರಿಲ್ಲ ರಾಜೀನಾಮೆ ಕೊಡಾಕ. ಈ ರೀತಿ ಎಲ್ಲ ಆದ್ಮ್ಯಾಗ ಇದರಲ್ಲಿ ನಮ್ಮ ಹತ್ರ ಈಗ ಇದೆ ರೀ, ಇಲ್ಲಿ ಹೆಸರು ಅದಾವು, ಎಲ್ಲಾರ್ದು ಅದಾವು. ಇಷ್ಟು ಜನ ಅವಿಶ್ವಾಸಕ್ಕೆ ಸಹಿ, ಅವಿಶ್ವಾಸದ ವಿಷಯ ಬಿಟ್ಟು ಅಲಿಗೇಷನ್ ಮಾಡೋನು, ಅವಿಶ್ವಾಸ ಬೇಡ ಇಂತ ಮಾಡೋಣ ಅಂತ ಹೇಳಿ ಇಪ್ಪತ್ತೇಳು ಜನ ಇದರಲ್ಲಿ ಸೈನ್ ಮಾಡಿದಾರ್ರಿ. ಮಾಡಿ ನಮ್ಗೆ ದಲಿತ ಮಹಿಳಾ ಅಂತ ಹೇಳಿ ಹಿಂಗೆ ಮಾಡಕದಾರ ಅಂತ ಒಂದು ಹೇಳಿದಿರಿ. ಮ ಸೆಕೆಂಡ್ ವಿಷಯ, ನಮ್ಮ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಅವ್ರ ಹೆಸರು ತಗೊಳಂಗಿಲ್ಲ. ಗ್ರಾಮ ಪಂಚಾಯತ್ ಒಂದು ಆಗಾಕತ್ತದ, ಅದ್ ಹೆಸರು ನಮ್ದು ಬರ್ತದ, ಮಾಡೋ ಸಲುವಾಗಿ ಇವ್ರು ಪಂಚಾಯತ್ನು ಕೆ ಬಂದ್ ಕೆಲ್ಸಿದಾರ ಅಂತ ಹೇಳ ಹೇಳಕತ್ತಾರಲ್ಲ. ಗ್ರಾಮ ಪಂಚಾಯತ್ ಕೆಲಸ ಮೂರು ತಿಂಗಳು ಬಂದ್ ಬಿದ್ದಿದ್ದ. ಇಡೀ ಗ್ರಾಮ ಪಂಚಾಯತ್ ಸದಸ್ಯ ಈಗ ಹತ್ತೊಂಬತ್ತು ಜನನು ಮತ್ತು ಅವರು ಏಳು ಜನ ಕೂಡಿ ಇಲ್ಲಿ ನಮ್ಮ ಗ್ರಾಮದಾಗ ಒಂದು ಟಿ ಐ ಇಂಡಸ್ಟ್ರಿ ಅಂತ ಐತಿ. ಇವ್ರ ಹತ್ರ ದುಡ್ಡು ಇಲ್ದಿರ ಕಾರಣ ಅವ್ರ ಹತ್ರ ಆರು ಲಕ್ಷ ರೂಪಾಯಿ ತಂದು ಪಂಚಾಯತ್ ಸ್ಲ್ಯಾಬ್ ಹಾಕಿದಾರೆ. ಗ್ರಾಮ ಪಂಚಾಯತ್ ಗುತ್ತಿಗೆದಾರಗೆ ರೊಕ್ಕ ಕೊಟ್ಟಿಲ್ಲ ಇವ್ರು. ಆ ಗ್ರಾಮ ಪಂಚಾಯತ್ ಗುತ್ತಿಗೆದಾರಗೆ ದುಡ್ಡು ಕೊಡಲ್ದನ ಅವ್ನು ಕೆಲಸ ಹೆಂಗ್ ಮಾಡ್ತಾನ್ರಿ? ಕೆಲಸ ಅವ್ನು ರೊಕ್ಕ ಕೊಟ್ಟಿಲ್ಲ, ಕೆಲಸ ಪೆಂಡಿಂಗ್ ಐತಿ. ನಾಲ್ಕು ತಿಂಗಳು ಬಿಟ್ಟು ಶಿಲಾಪ್ ಹಾಕಿದ. ನಾವು ಅವನ ಜೊತೆನೂ ನಾವು ಮಾತಾಡಿದೀವಿ. ಮತ್ತೊಂದು ನೋಡ್ರಿ, ನಿನ್ನೆ ಪ್ರೆಸ್ ಮೀಟ್ದಾಗ ಏನು ಇವ್ರು ಅಪ್ ಮಾಡಿದಾರಲ್ಲ ನ ಸುಳ್ಳು ಅಪವಾದ ಅಂತ ಹೇಳಿ, ಅದು ತನಿಖೆ ಆಗಲಿ ಆಗಲಿ ನಾವು ಸಿ ಎಸ್ ಸಾಹೇಬ್ರಿಗೂ ಹೇಳಿದೀವಿ. ಆ ತನಿಖೆ ಆದ್ಮ್ಯಾಗ ಅದು ಟ್ರೆಜರಿ ಟ್ರೆಜರಿ ಏನೈತಲ್ಲ ಅದ್ರ ಬಾಗಲ ಹೊಂಟಿದ್ಮ್ಯಾಗ ಎಲ್ಲ ಹೊರಗೆ ಬಂದ್ಮ್ಯಾಗ ಒಂದು ವೇಳೆಕ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಈ ಥರ ಭಾಗಿ ಇಲ್ಲ, ಇದು ಸುಳ್ಳು ಆರೋಪ ಅಂತ ಬಂತಂದ್ರೆ ಇಡೀ ಗ್ರಾಮ ಪಂಚಾಯತ್ ಹತ್ತೊಂಬತ್ತು ಸದಸ್ಯರು ಮತ್ತು ಗ್ರಾಮಸ್ಥರು ಕೂಡಿ ನಾನು ಬಂದು ಇಡೀ ಗ್ರಾಮದ ಎಲ್ಲ ಜನರಿಗೆ ಕೂಡಿಸಿ ನಾವು ಕ್ಷಮೆ ಯಾಚನೆ ಕೇಳ್ತೀವಿ ನಿಮ್ಗೆ. ಮತ್ತು ದಲಿತ ಮಹಿಳಾ ದಲಿತ ಮಹಿಳಾ ಹೇಳಕತ್ತಿರಲ್ಲ, ಅದನ್ನ ವಿಷಯ ಬಿಟ್ಟು ಬಿಡ್ರಿ. ಒಂದೇ ವಿಷಯನ ಈ ಈ ಸಂದರ್ಭದಾಗ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ಒಳಗ ಜನರಲ್ ಸಾಮಾನ್ಯ ಒಂದು ಮೀಸಲಾತಿ ಬಂದಾಗ ಲೋಕಸಭಾ ಚುನಾವಣೆ ಒಳಗ ನಾವು ಒಂದು ದಲಿತ ಮಹಿಳಾ ಎಸ್ ಟಿ ಮಹಿಳಾ ಪ್ರಿಯಾಂಕಾ ಅಕ್ಕ ಜಾರಕಿಹೊಳಿ ಅವ್ರಿಗೆ ಇಲ್ಲಿಂದ ಆರಿಸಿ ನಾವು ದಿಲ್ಲಿ ಕಳ್ಸಿದೆವು. ಅದು ನಮ್ಮ ದಲಿತ ಮಹಿಳಾದ ಬಗ್ಗೆ ಅಭಿಮಾನ, ದಲಿತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಬಗ್ಗೆ ಬದಲು ನಮ್ದು ಏನು ಅಭಿಮಾನ ಐತಿ ಅದು ಮನಸ್ಸೊಳಗೆ ಐತಿ. ನಿಮ್ಮ ಹತ್ರ ನಾವು ಉಪಯೋಗ ಸ್ವಂತ ಫಾಯ್ದೆ ಸಲುವಾಗಿ ಉಪಯೋಗ ಬಂದಾಗ ನಾವು ಯೂಸ್ ಮಾಡಂಗಿಲ್ಲ. ಅದನ್ನು ನಮ್ಮ ಮನಸ್ದಾಗ ಐತ್ರಿ. ನಾವು ಅದು ಆ ಥರದ ಕಾಲು ಕೂಡಿ ಬಂದಾಗ ನಾವು ಹೇಳ್ತೀವಿ. ನೀವೇನು ನಮ್ಮ ಮ್ಯಾಗ ಅಪವಾದ ಮಾಡಿದಿರಲ್ಲ ಅದೆಲ್ಲ ಸುಳ್ಳು ಐತಿ. ಮತ್ತು ಇದಕ್ಕೆ ಈ ಈ ಒಂದು ಪ್ರೆಸ್ ಮೀಟಿಂಗ್ದಾಗ ಮತ್ತೊಂದು ವಿಷಯ ರೀ, ನಾ ಒಂದು ಸಾಮಾನ್ಯ ವ್ಯಕ್ತಿ, ನಾನು ರಾಜಕಾರಣದಾಗೂ ಹೆಚ್ಚಿಲ್ಲ, ಗ್ರಾಮ ಪಂಚಾಯತ್ ಸದಸ್ಯನೂ ಇಲ್ಲ. ಕಳೆದ ಎರಡು ಮೂರು ದಿವಸದಾಗ ನಂಗೆ ಕರೆಗಳು ಬರ್ಕದಾವ್ರಿ. ಘಟಾನುಘಟಿ ರಾಜಕಾರಣಿಗಳು ಇದಾರು, ನಮ್ಮ ಗ್ರಾಮಸ್ಥ ಹಿರಿಯರು ಇದಾರು. ನಾ ಅವ್ರಿಗೆ ಏನು ಉತ್ತರ ಕೊಡ್ಬೇಕು ಅನ್ನೋದು ಪ್ರೆಸ್ ನಾನು ನಂದು ಮೊಬೈಲ್ದಾಗ ನಾ ರಿಟರ್ನ್ ಅವ್ರಿಗೆ ರಿಪ್ಲೈ ಕೊಟ್ಟಿದ್ದೇನೆ ರೀ. ನಾ ಅವ್ರು ಹೇಳಿದ ಮಾತಿಗೆ ನಾ ಮೀಡಿಯಾ ಒಳಗೆ ನಿಮ್ಮ ಒಳಗೆ ಮಾಧ್ಯಮ ಮಿತ್ರದವ್ರಿಗೆ ಹೇಳಂಗಿಲ್ಲ. ನನ್ನ ಕುಟುಂಬಸ್ಥರು, ನನ್ನ ಹೆಂಡತಿ ಮಕ್ಕಳು, ನಂದು ಯಾರು ನಮ್ಮ ಬ್ರದರ್, ನಮ್ಮ ಮದರ್ ಇದಾರಲ್ಲ ಅವ್ರಿಗೆಲ್ಲ ನಾ ಹೇಳಿಟ್ಟೇನಿ ರೀ. ಕಾಲ್ ರೆಕಾರ್ಡು ನಿಮ್ಮೆಲ್ಲ ನನ್ನ ಕಡೆ ಇದಾವೆ. ಈ ಥರ ಮುಂದೆ ಈ ವಿಷಯ ಬದಲು ನೀವು ಏನಾದರೂ ನಂಗೆ ಧಮಕಿ ಕೊಡಾಕ ನಂಗೆ ಏನಾರು ಮಾಡಕ್ಕೆ ಕಾಲ್ ಮಾಡ್ರಿ ಅಂದರೆ ರಿಟರ್ನ್ ಪ್ರೆಸ್ ಪ್ರೆಸ್ ಮೀಟ್ ಕರೆಸ್ತೀನಿ. ನಾ ಸ್ವಂತ ಒಬ್ಬ ಪ್ರೆಸ್ ಮೀಟ್ ಕೊಡ್ತೇನೆ ರೀ. ಅವರ ಶಾಸಕರು ಹಿಂಗೆ ಹೇಳಕ್ಕಾದರು, ಅವ್ರು ಹಿಂಗೆ ಹೇಳಕ್ಕಾದರು, ಇದೆಲ್ಲ ವಿಷಯ ನಂಗೆ ಹೇಳಿದರು. ಅದನ್ನು ನಾ ಒಂದು ಗ್ರಾಮದ ವಿಕಾಸ ಸಲುವಾಗಿ ಗ್ರಾಮದ ಒಂದು ನುಕ್ಸಾನ್ ಆಗತ್ತೆ ಅಂತ ಹೇಳಿ ನಾ ಇದ್ರೊಳಗೆ ಬಿದ್ದೆನೋ ಇನ್ನಾನು ಬೀಳ್ತೇನೋ. ಇದು ಇದು ಪೂರಾ ಇದ್ರದ ಕಡಿ ತನಕ ಏನಾಗ್ತೈತಿ ಅದ್ರೊಳಗೆ ನಾ ಭಾಗಿ ಇರ್ತೇನೆ ರೀ. ಮತ್ತು ಈ ಥರ ಮುಂದೆ ಏನಾದರೂ ನೀವು ನನಗೆ ಮಾಡ್ರಿ ಅಂತ
ಫೋನ್ ಮುಖಾಂತರ ಯಾರು ಧಮಕಿ ಕೊಟ್ಟಾರ?
ಇಲ್ಲ, ಹೆಸರು ತಗೊಳಕ್ ಬರಂಗಿಲ್ಲ.
ಏನ ಏನಂತ ಕೊಡೋದ ಏನಂತ ಕೊಡೋದು?
ಏನಂತ ಕೊಟ್ಟಾರ್ರಿ?
ಕಾಲ್ ರೆಕಾರ್ಡ್ ನನ್ನ ಕಡೆ ಎಲ್ಲ ಅದಾವ್ರಿ. ಮತ್ತೊಂದು ವಿಷಯ, ನನ್ನ ಮೊಬೈಲ್ ಏನಾದರೂ ಡೆಸ್ಟ್ರಾಯ್ ಆಯಿತು, ಹಾಳಾಯಿತು, ನಾ ನನ್ನ ನನ್ನ ಪರ್ಸ್ನಲ್ ಡೈರಿ ಅದ, ಅದರಲ್ಲಿ ನಾ ಎಲ್ಲ ಬರೆದಿಟ್ಟಿದ್ದೇನೆ ರೀ. ನನಗೆ ಯಾರ್ಯಾರು ಕಾಲ್ ಮಾಡಿದವರು, ಯಾರ್ಯಾರು ನನ್ನ ಜೀವಕ್ಕೆ ಏನಾದರೂ ಹಂಗೆ ಹಾನಿ ಆದ್ರೆ, ನಂಗೆ ಯಾವುದೋ ವಿಷಯಕ್ಕೆ ಒಂದು ನುಕ್ಸಾನ್ ಬಂತಂದ್ರೆ ಅವರ ಕಾರಣಭೂತರು ಇರ್ತಾರೋ. ಈ ವಿಷಯಕ್ಕೆ ಗ್ರಾಮ ಪಂಚಾಯತಿ ಇದ ಅಡಿ ಅಲಿಗೇಷನ್ ಸಲುವಾಗಿ ವಿಷಯಕ್ಕೆ ಯಾರು ನನ್ನ ಸಲುವಾಗಿ ನನ್ಗೆ ಹೆದರಿಕೆ ಇಲ್ಲ.
ಅಂದ್ರೇನ ಮತ್ತೇನ?
ನೀ ಪಂಚಾಯತ್ ಮೆಂಬರ್ ಇಲ್ಲ, ನೀ ಏನು ಪಂಚಾಯತ್ಗೆ ಆರ್ಸಿ ಬಂದಿಲ್ಲ, ನಿನ್ಗೇನು ಸಂಬಂಧ ಇಲ್ಲ, ನೀ ಇದ್ರಾಗ ಬೀಳಕ್ ಹೋಗ್ಬೇಡ. ಈಗ ಒಂದ್ಸಲ ಪ್ರೆಸ್ ಮೀಟ್ ಮಾಡಿದಿ, ಎಲ್ಲ ಹೇಳಿದಿ, ಇದ್ರ ಮುಂದೆ ಪ್ರೆಸ್ ಮೀಟ್ ಮಾಡಕ್ ಹೋಗ್ಬೇಡ, ಇದ್ರಾಗ ಬೀಳಕ್ ಹೋಗ್ಬೇಡ ಅಂತ ನಂಗೆ ಕರೆಗಳು ಬಂದವ್ರಿ. ಇಲ್ಲ, ಮಾಡಿದ್ರೆ ನಿಂಗೆ ನುಕ್ಸಾನ್ ಆಗ್ತದೆ ಅಂತ ಹೇಳಿದಾರು. ನನ್ ನಾ ಏನ್ ಹೇಳತ್ತೇನ್ರಿ, ಈ ವಿಷಯ ಇದು ಕಡಿ ತನಕ ಇನ್ನ ಎಂಟು ತಿಂಗಳು ಬಿಟ್ಟು ಗ್ರಾಮ ಪಂಚಾಯತ್ ಚುನಾವಣೆ ಐತ್ರಿ. ಅಲ್ಲಿವರೆಗೆ ನಾ ಇದು ಎಲ್ಲಾರ್ದು ಸಾಥ್ ಕೊಡ್ತೇನ್ರಿ. ನಮ್ಗೆ ಹಿರಿಯರು ಇದಾರು, ನಮ್ ಗ್ರಾಮ ಪಂಚಾಯತ್ ಸದಸ್ಯರು ಹತ್ತೊಂಬತ್ತು ಜನ ನಮ್ ಸ ನಮ್ ಜೊತೆ ಇದಾರು. ಇದಕ್ಕೆ ಏನಾದ್ರು ಅಂತದ್ ಬಂತಂದ್ರೆ ನಾ ಅದಕ್ಕೆ ಸಾಥ್ ಕೊಡ್ತೇನ್ರಿ.
ಇದೇನು ಗದ್ದಲ ನಡೆದೈತ್ರಲ್ಲ ಪಂಚಾಯತಿದ, ಇದು ಭ್ರಷ್ಟಾಚಾರ ಸಂಬಂಧ ಗದ್ದಲ ನಡೆದೈತ್ರಿ. ಇಲ್ಲಿ ಜಾತಿ ಮತ ಧರ್ಮ ಪಂಥ ಯಾವೂ ಇಲ್ಲ. ಇದು ನಮ್ಮ ಊರಾಗ ಒಟ್ಟ ನಡೆಯಂಗಿಲ್ಲ.
ನಂದು ಒಂದು ಬೇಡಿಕೆ ಏನೈತಿ ಗೊತ್ತೇನ್ರಿ, ಈಗ ಅವ್ರಿಗೆ ಅದು ದಲಿತ ಮಹಿಳೆ ಮ್ಯಾಗ ಅನ್ಯಾಯ ಮಾಡಿದ್ರೆ ಅವ್ರ ಮನುಷ್ಯನಾಗ ಸಮಸ್ಯೆ ಬರೋದು ಅದು ಒಂದು ಕರೆಕ್ಟ್ ಐತಿ. ಯಾಕಂದ್ರೆ ಎಷ್ಟೋ ದಿವಸ ಪಂಚಾಯತಿ ಬಂದವ್ರಲ್ಲ, ಆವಾಗ ಇದು ಇಂಥ ಹೊರಗೆ ಬಿದ್ದಿಲ್ಲ, ಈಗ ಎಕ್ದಮ್ ಬೀಳ್ತಿಲ್ಲ, ಅವ್ರಿಗೆ ಏನಾಗೈತಿ ನಮ್ಮ ಮ್ಯಾಗ ಅನ್ಯಾಯ ಮಾಡಿದಾರ, ಇದೊಂದು ಅವ್ರ ಅವ್ರ ಭ್ರಮೆ ಐತಿ ಅದು. ಆದ್ರೆ ನಮ್ಮ ಬೇಡಿಕೆ ಏನು ಗೊತ್ತೇನ್ರಿ, ಹಿಂದಿನ ಪೀರಿಯಡ್ದಾಗ ಯಾರು ಅಧ್ಯಕ್ಷ ಉಪಾಧ್ಯಕ್ಷ ಇದ್ರು ಅಲ್ಲಿಂದ ಹಿಡ್ಕೊಂಡು ಇಲ್ಲಿ ತನಕ ಎಲ್ಲ ಎನ್ಕ್ವೈರಿ ಮಾಡ್ರಿ, ಲೋಕಾಯುಕ್ತ ಕೊಟ್ಟು ಬಿಡ್ರಿ. ಯಾರು ತಪ್ಪು ಮಾಡಿದಾರ ಅವ್ರು ಹೋಗಿಬಿಡ್ತಾರೆ. ಅಲ್ಲಿ ಯಾರು ಧರ್ಮ ಮತ್ತು ಜಾತಿನೇ ಬೇಡ್ರಿ ಅಲ್ಲಿ. ಇದು ಹಿಂದಿನ ಎರಡೂವರೆ ವರ್ಷ, ಈ ಎರಡೂವರೆ ವರ್ಷ ಪೀರಿಯಡ್ ಅದ, ಇದ್ರಾಗ ಏನೇನು ಮಾಡಿದಾರು ಅದನ್ನೆಲ್ಲ ಇನ್ಕ್ವೈರಿ ಮಾಡ್ರಿ. ಬಂದು ನೀವು ಆ ಜಾಗದ ಮ್ಯಾಗ ಲ್ಯಾಂಡ್ ನೋಡ್ರಿ, ಎಲ್ಲಿ ಯಾವ ಕೆಲಸ ಮಾಡಿದಾರ ತೋರ್ಸ್ತಾರ ಅಂತದು ಆ ಸ್ಪಾಟ್ ನೋಡ್ರಿ. ಈಗ ಇಲ್ಲೇ ಸದ್ಯ ಅವ್ರು ನೀವು ಇಲ್ಲೇ ನೀವು ಎಸ್ ಸಿ ಕಾಲೋನಿ ಒಳಗೆ ಅಂಬೇಡ್ಕರ್ ಭವನ ಒಂದು ಸ ಟಾಯ್ಲೆಟ್ ಕಟ್ಟಿದಾರ ನೋಡ್ರಿ, ಅದು ಕಟ್ಟಿ ನೈಟ್ ಆಗೈತಿ ಹಿಂಗೆ ಹೊಳಿದ್ರಲ್ಲ, ಅದು ಭ್ರಷ್ಟಾಚಾರ ರೀ. ಅದಕ್ಕೆ ಎರಡೂವರೆ ವರ್ಷ ಹಿಂದಿಂದು ತಗೋರಿ, ಈಗಿಂದು ತಗೋರಿ, ಎಲ್ಲನೂ ಎನ್ಕ್ವೈರಿ ಮಾಡಿ ಲೋಕಾಯುಕ್ತ ಕೊಟ್ಬಿಡ್ರಿ. ಯಾರು ತಪ್ಪು ಮಾಡಿದ್ರೆ ಅವ್ರು ಹೋಗಿಬಿಡ್ತಾರೆ. ಅವ್ರ ಇವ್ರ ಹೆಸರು ಹೇಳೋದು ಬೇಡ್ರಿ, ಯಾತಕ್ಕೆ ಗುದ್ದಾಡೋದ್ರ ಅದನ್ನ. ಅಂದ್ರೆ ಊರು ಸುಧಾರಣೆ ಆಗ್ಲ್ರಿ. ನಾವು ಯಾರ ಮೇಲೆ ದ್ವೇಷ ಇಲ್ರಿ ಇಲ್ಲಿ, ಎಲ್ಲ ಈ ಮೂವತ್ತು ಮಂದಿ ಮೆಂಬರ್ದಾರ ಎಲ್ಲ ಅನ್ಯೋನ್ಯತೆಯಿಂದ ಇದಾರೆ, ಆದ್ರೆ ದ್ವೇಷ ಯಾರಿಲ್ರಿ. ಆದ್ರೆ ಇಂಥವು ಆಗಾನ ಒಂದು ಸ್ವಲ್ಪ ಆ ಕಡೆ ಒಂದು ತಡೆ ಜನ ಐತಿ, ಈ ಕಡೆ ಒಂದು ತಡೆ ಜನ ಐತಿ, ದಿಶಾ ಬೋಲಾಗ್ತೈತ್ರಿ.
ಅದಾರಂತಾರೆ.
ಅದ್ರ ಸಲುವಾಗಿ ಎಲ್ಲರದನ್ನೂ ಎನ್ಕ್ವೈರಿ ಆಗ್ತ್ರಿ, ಹಿಂದಿನ ಎರಡೂವರೆ ವರ್ಷ, ಈಗಿನ ಎರಡೂವರೆ ವರ್ಷ. ಇದು ನಮ್ಮ ಗ್ರಾಮದ ವತಿಯಿಂದ ನಾ ಇದು ಬೇಡಿಕೆ ಇಟ್ಟಿದ್ದೇನೆ ರೀ. ನಾವು ಪಂಚಾಯತಿ ವತಿಯಿಂದ ಅಲ್ರಿ, ಅದು ಗ್ರಾಮ ಲೋಕಲ್ ಸಾರ್ವಜನಿಕವಾಗಿ ಹೇಳೇನ್ರಿ ನಾ. ಎರಡೂವರೆ ವರ್ಷದ್ದು ಅಂದ್ರೆ ಟೋಟಲ್ ಐದು ವರ್ಷದ ಎನ್ಕ್ವೈರಿ ಮಾಡ್ರಿ. ಎಲ್ಲೆಲ್ಲಿ ಲ್ಯಾಂಡ್ದಾಗ ಎಲ್ಲೆಲ್ಲಿ ಲ್ಯಾಂಡ್ ಕೆಲಸ ಆಗಿದೆ ಅವ್ರು ತೋರ್ಸ್ರಿ. ಖಾತ್ರಿ ಉದ್ಯೋಗ ಎಲ್ಲೆಲ್ಲಿ ಕೆಲಸ ಮಾಡಿದಾರೆ ಅದು ನೋಡ್ರಿ ಜರ.
ಹಾಂ ರೀ.
ಅಂದ್ರೆ ಖಾತ್ರಿ ಉದ್ಯೋಗ ಕೆಲಸಕ್ಕೆ ಹೆಣ್ಮಕ್ಳಿಗೆ ಕೆಲಸನ ಕೊಟ್ಟಿರ್ರಿ ಇವ್ರು ಪಂಚಾಯತಿ ಅವ್ರು. ಯಾವ ಹೆಣ್ಮಕ್ಳಿಗೆ ಕೆಲಸನೇ ಇಲ್ಲ, ಮನ್ಯಾಗ ಕೂತಾವ್ರಿ, ಎಲ್ಲ ಜೆ ಸಿ ಬಿ ಕೆಲಸಗಳು ಮಾಡಿಬಿಟ್ರು ಎಲ್ಲರೂ. ಅದು.
ಸರಿ.
ಇಪ್ಪತ್ತೈದು ಇಪ್ಪತ್ತೈದರದಾಗ ನನಗೆ ಇಲ್ಲಾಂದ್ರೆ ಬೇಸ್ ಎಂಬತ್ತು ವಯಸ್ಸಿಗೆ ನಡೆದು ನನಗೆ. ಹಿಂದೆ ನಾ ಕೆಲವು ಹಿರಿಯರು ಕೂಡ ನಾ ಭಾಳಷ್ಟು ಒಂದು ಜನರು ಕೂಡ ನಾ ಬಡಿದ ಜನರಲ್ ಇರ್ಬೋದು ಅಥವಾ ಇದರ ಇದು ಎಸ್ ಸಿ ಎಸ್ ಟಿ ಇರ್ಬೋದು, ಯಾವ ಸಮಾಜ ನಮ್ಮ ಮುಸಲ್ಮಾನ್ ಸಮಾಜ ಇರ್ಬೋದು, ಎಲ್ಲದ್ರೊಳಗೆ ಬಡದಾಡ್ಕೇಶ ಅವ್ರು ಎಲ್ಲರೂ ಹೇಳ್ದಂಗೆ ಕೇಳ್ಕೊತ ಮಾಡ್ಕೊತ ನಾವು ಅವ್ರು ಹೇಳ್ದಂಗೆ ಕೇಳಿದಾರೆ, ಅವ್ರು ಹೇಳ್ದಂಗೆ ನಾವು ಕೇಳಿದಾವೆ. ಇನ್ನೂ ತನಕ ನಮ್ಮಲ್ಲಿ ವೈಮನಸ್ಸು ಯಾವುದು ಥರದಿಂದ ಇಲ್ಲ. ಮತ್ತು ಇನ್ನು ಇದು ಮುಂದೆ ಇದು ಅವ್ರು ಎಲ್ಲಿ ಯಾರು ತಪ್ಪ ಕರ್ಮ ತಪ್ಪಿದಾರಲ್ಲ, ಆ ಕರ್ಮ ತಪ್ಪಿದಕ್ಕೆ ಸಾರಿ ಮಾಡ್ಕೇಸಿಂದ ಬಂದ್ಕೊಂಡು ಹಸಂಡಿ ಮಾಡ್ಕೊಂಡ್ರೆ ಸರಿ ಆಗ್ತೈತಿ. ಇಲ್ಲ ನಾವು ಹಿಂಗೆ ಮುಂದುವರ್ಸವ್ರಂದ್ರೆ ಇದು ಇದು ಇಟ್ಟು ಕಡಿತದ ಒಂದು ಗುಡ್ಡಕ್ಕೆ ಹೈಸಂದ್ರೆ ಒಂದು ಗುಡ್ಡದ ಹಂಗೆ ಹೊತ್ತೈತಿ, ಹಂಗೆ ಪೂರಾ ನಮ್ಮ Hirekudi ಊರ ಹೆಸರು ಕೆಡ್ತೈತಿ. ಅದು ಕೆಡಬಾರ್ದ ಅಂತೇಳಿ ಅಂದು ಆ ದೃಷ್ಟಿಯಿಂದ ವಿನ ನಾ ಈ ಒಂದು ಹಿರಿ ನಾಯಕ ಮರ್ಸ್ ಒಂದು ಅವ್ರ ಮ ಎಲ್ಲ ನಮ್ಮ ಜನರ ಒಂದು ಸಮಾಜ ಸೇವಕ ತಿಳಿ, ಒಂದು ಸಮಾಜ ಮಗ ತಿಳಿ, ಅವ್ರ ಮನೆ ಮನೆಗೆ ಒಂದು ಮಗ ತಿಳಿ ನಾ ಹೇಳ.
ಮತ್ತು ಈಗಾಗಲೇ ನಾನು ಇದು ಚಿಕ್ಕೋಡಿ ತಾಲೂಕಿನ ಉಪಾಧ್ಯಕ್ಷ ನಾನು ರೀ. ಅದು ನಮ್ಮ ದಲಿತ ಸಂಘಟನೆ ಅದು. ಆದ್ರೆ ಬಿ ಸಹಿತ ನಾ ಅದನ್ನು ಅದನ್ನು ಸಹಿತ ನಾ ಹೆಚ್ಚಿಗೆ ನಾ ಪ್ರಚಾರ ಮಾಡಿ ಹೇಳಿಲ್ಲ. ಅದು ಇಷ್ಟೆಲ್ಲ ಇಟ್ಕೊಂಡ್ವಿ ನಾವು. ಇನ್ನೂ ತನಕ ಹಿಂದೆ ಮುಂದೆ ಏನಾಗಿಲ್ಲ. ಯಾರೋ ಇದ್ರೆ ಬಿ ಸಹಿತ ನಮ್ಮ ಹಿರಕುಡಿ ಗ್ರಾಮಸ್ಥರು ಏನಿಲ್ಲರಲ್ಲ, ಇವರು ನನ್ನ ಅಣ್ಣ ತಂಗಿಂದ್ರ, ಅಕ್ಕ ತಂಗಿಂದ್ರ, ಗುರು ಹಿರಿಯರ, ತಂದೆ ಸ್ಥಾನದಾಗ ತಾಯಿ ಸ್ಥಾನದಾಗ ಇದ್ದಂಗಿದಾರ. ಇನ್ನೂ ತನಕ ನನ್ನ ಮಾತಂತೂ ಯಾರೂ ಮೀರಲಿಲ್ಲ. ಇಷ್ಟೋ ನಾ ವರ್ಷ ತನಕ ಎಷ್ಟೋ ಅಂತ ಅನಿವಾರ್ಯ ಪರಿಸ್ಥಿತಿ ಬಂದು ಬಂದ್ರೆ ಬಿ ಸಹಿತ ನಾವು ಪೊಲಿಟಿಷನ್ಗೆ ಹೋದೆವು, ಏನು ಬೇಕಾದ್ ಮಾಡಿದೆವು. ಮಾಡ್ರೆ ಬಿ ಸಹಿತ ಮಾತು ಯಾರು ಮೀರಿಲ್ಲ. ಒಬ್ರಿಗೊಬ್ರು ನಾವು ಹಸಂಡಿಯಾಗಿ ಲಿಂಗಾಯತರು ಇರ್ಬಾರ್ದು, ಜೈನರ ಇರ್ಬೋದು, ಮುಸಲ್ಮಾನ ಇರ್ಬಾರ್ದು, ಎಲ್ಲ ಕೂಡಿ ಇದ್ದಿದ್ರೆ ಸಹಿತ ಒಂದ್ಕೊಂದು ನಾವೆಲ್ಲ ಅವರು ನಾಲ್ಕು ಮಂದಿ ಹಿರಿಯರ, ನಾವು ನಾಲ್ಕು ಮಂದಿ ಹಿರಿಯರ ಕೂಡಿ ಎಂಥ ಅನಿವಾರ್ಯ ಪರಿಸ್ಥಿತಿ ಇದ್ರೆ ನಮ್ಮನವ್ರಿಗೆ ನಮ್ಮ ಮುಸ್ಲಿಂ ನಾವು ಮುಂದೆ ಬಂದೆವು, ಜಾರಿ ಮಾಡಿ ಜಾರಿ ಮಾಡಿದೆವು. ಇದ್ರ ಹೊರತಾಗಿ ಮತ್ತು ಏನಿಲ್ಲ. ನನಗೆ ತಿಳಿದಟ್ಟು ಹೇಳಿದ ನಾ ವಿನಂತಿ ಮಾಡಿ ನಾ ಅವ್ರಿಗೆ ಭೀ ನಮ್ಮವ್ರು ಇದಾರ, ನಾ ಭೀ ನಾವು ನಾ ಭೀ ಅವರವ ಇದ್ದಾನ. ಇದ್ರಾಗ ವೈಮನಸ್ಸು ಯಾವುದಿಲ್ಲ ಮತ್ತು ಜಾತಿ ಭೇದ ಮಾತ ಏನೇ ಇದ್ರ ಸಂಘರ್ಷಣೆ ಇಲ್ಲ. ಇದು ಒಂದನೇ ಮಾತು. ಸಂಘರ್ಷಣೆ ಇಲ್ಲದ ಮಾಡಿ ಯಾವ್ದಾರು ಮಾಡಿ ಹೊಸೋದು ಬೇಡ. ನಿಮಗೆ ಏನು ಯೋಗಿ ತನಿಖೆ ಮಾಡೋದಿತ್ತಲ್ಲ, ಅದು ನಿಮ್ಮ ತಪ್ಪಿಸ್ತಾರ ಇದ್ರಿದ್ರ ನೀವು ಯೋಗಿ ತನಿಖೆ ಮಾಡ್ತಾರೋ ಆ ತನಿಖೆಗೆ ನೀವು ಹೊಣೆಗಾರ ಆಗ್ಬೇಕಾಗ್ತೈತಿ. ಇಲ್ಲ ನಮ್ಮ ಮೇಲೆ ಒಂದೇಳಿಕೆ ಯೋಗಿ ತನಿಖೆ ಅಂದ್ರೆ ನಾವು ನಾವು ಎಲ್ಲಿ ಭೀ ಹೋಗಿ ಸಿದ್ದಿದ್ದೇವೆ ನಾವು.